ಸೊ ವೀಕ್ಷಕರೇ, welcome back to another video. Champion Trophy ಎರಡನೇ ಮ್ಯಾಚ್ ನಿನ್ನೆ ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ಬಾಂಗ್ಲಾದೇಶವರು ಇಂಡಿಯಾಗೆ ಸಖತ್ತಾಗಿ ಫೈಟ್ ಕೊಟ್ಟರು, ಆರಾಮಾಗಿ ಗೆಲ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಅಂದ್ಕೊಂಡಿದ್ವಿ. ಬಟ್ ಆದರೆ ಇಲ್ಲಿ ಬಾಂಗ್ಲಾದೇಶವರು ಒಳ್ಳೆ ಫೈಟ್ ಕೊಟ್ಟರು ಅಂತ ಕೂಡ ಹೇಳ್ಬೋದು. ಮೊದಲಿಗೆ ಇಲ್ಲಿ ಬಾಂಗ್ಲಾದೇಶರು ಟಾಸ್ ಗೆದ್ದಿದ ತಕ್ಷಣ ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ 228 ರನ್ನ ಹೊಡೆದ್ರು, ಅದು ಆಲ್ಔಟ್ ಕೂಡ ಆದರು. ಇಲ್ಲಿ ಇಂಡಿಯಾ 231 ರನ್ನು 4 ವಿಕೆಟಲ್ಲಿ ಇಲ್ಲಿ ಚೇಸ್ ಕೂಡ ಮಾಡಿದ್ರು. 46.3 ಓವರಲ್ಲಿ ಇಲ್ಲಿ ಕಂಪ್ಲೀಟ್ ಕೂಡ ಮಾಡಿದ್ರು. ಮತ್ತು ಭರ್ಜರಿ 6 ವಿಕೆಟ್ಗಳ ಜಯ ಕೂಡ ಸಿಕ್ತು. ಇನ್ನೊಂದು ಸ್ವಲ್ಪ ಬೇಗನೆ ಕಂಪ್ಲೀಟ್ ಮಾಡ್ಬೋದಿತ್ತು. ಏನಕ್ಕೆ ಅಂತಂದ್ರೆ 40 ಓವರಲ್ಲಿ ಇಲ್ಲಿ ಚೇಸಿಂಗ್ ಮಾಡಿದ್ರೆ ಸ್ವಲ್ಪ ತುಂಬಾ ಚೆನ್ನಾಗಿರೋದು. ಆದರೆ ಇಲ್ಲಿ ಸಖತ್ತಾಗಿ ಬಾಂಗ್ಲಾದೇಶ ಬೌಲಿಂಗ್ ಕೂಡ ಮಾಡಿದ್ರು. ಬಟ್ ಆದರೆ ಫೀಲ್ಡಿಂಗಲ್ಲಿ ಸ್ವಲ್ಪ ಎಡವುದ್ರು ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಳ್ಳೆ ಒಂದು ಕ್ಯಾಚ್ ಕೂಡ ಮಿಸ್ ಮಾಡಿದ್ರು KL Rahul ಅವ್ರದ್ದು. ಆಲ್ಮೋಸ್ಟ್ ಮೊದಲಿಗೆ ಇಲ್ಲಿ ಬಾಂಗ್ಲಾದೇಶ ಅವ್ರು ಬ್ಯಾಟಿಂಗ್ ಬಂದಿದ ತಕ್ಷಣನೇ ಇಲ್ಲಿ ಮೊದಲನೇ ರನ್ ಹೊಡೆದಿದ ತಕ್ಷಣ ಒಂದು ವಿಕೆಟ್ ಇಲ್ಲಿ ಕಳ್ಕೊಂಡ್ರು. ಇನ್ನಿಲ್ಲಿ 2 ರನ್ಗೆ ಎರಡನೇ ವಿಕೆಟ್ ಕೂಡ ಹೋಯಿತು. ಆ ನಂತರ 23 ರನ್ ಆಗಿದ ತಕ್ಷಣ ಮೂರನೇ ವಿಕೆಟ್ ಹೋಯಿತು. 35ಕ್ಕೆ ನಾಲ್ಕನೇ ವಿಕೆಟು, ಮತ್ತೆ 35ಕ್ಕೆ ಐದನೇ ವಿಕೆಟ್ ಕೂಡ ಹೋಯಿತು. 8 ಓವರ್ನಲ್ಲಿ ಇಲ್ಲಿ 35ಕ್ಕೆ 5 ವಿಕೆಟು ಬಾಂಗ್ಲಾದೇಶ್ ಅವ್ರದ್ದು ಹೋಯಿತು. ಆವಾಗ ಇಲ್ಲಿ 100 ಅನ್ನೋಸ್ಗೆ ಆಲ್ಮೋಸ್ಟ್ ಇಲ್ಲಿ ಆಲ್ಔಟ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಗೆಸ್ ಮಾಡಿದ್ವಿ. ಬಟ್ ಆದರೆ ನಿಜವಾಗ್ಲೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದು ಯಾರು ಅಂತಂದರೆ ಇಲ್ಲಿ ತೌಹಿದ್ ಅವರು ಮತ್ತು ಜಾಕರ್ ಅಲಿ ಅವರು. ಇಬ್ಬರೂ ಕೂಡ ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿ ಇಲ್ಲಿ ಬಿಲ್ಡ್ ಮಾಡ್ಕೊತಾ ಹೋದರು. 154 ರನ್ ಇಲ್ಲಿ ಪಾರ್ಟ್ನರ್ಶಿಪ್ ಕೂಡ ಇವರಿಬ್ಬರ ಕಡೆಯಿಂದ ಬಂತು. ಇನ್ನಿಲ್ಲಿ ಇಂಡಿಯಾದವ್ರದ್ದು ನಿನ್ನೆ ಇಲ್ಲಿ ಫೀಲ್ಡಿಂಗ್ ಏನಿತ್ತು ಸ್ವಲ್ಪ ಬ್ಯಾಡ್ ಆಗಿತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ಜಾಕರ್ ಅಲಿ ಅವರು ಡಕ್ಔಟ್ ಆಗಬೇಕಿತ್ತು. ನಿಮಗೆ ಗೊತ್ತಿರೋ ವಿಚಾರ ಏನು ಅಂತಂದರೆ ಮ್ಯಾಚ್ ನೋಡಿದ್ರು ಇದನ್ನ ನೋಡಿರ್ತಾರೆ ಕನ್ಫರ್ಮ್ ಆಗಿ. 35 ರನ್ ಇದ್ದಾಗ ನಾಲ್ಕನೇ ವಿಕೆಟ್ ಹೋಯಿತು. ಇಲ್ಲಿ 35 ಆಗಿದ ತಕ್ಷಣನೇ ಇಲ್ಲಿ ಮತ್ತೆ ಐದನೇ ವಿಕೆಟ್ ಹೋಯಿತು. ಮತ್ತು ಇಲ್ಲಿ ಹ್ಯಾಟ್ರಿಕ್ ಅವಕಾಶ ಇತ್ತು ಅಕ್ಷರ್ ಪಟೇಲ್ ಅವ್ರಿಗೆ. ಇಲ್ಲಿ ಅದೊಂದು ಅವಕಾಶ ಕೂಡ ಇಲ್ಲಿ ಕೈ ಚೆಲ್ಲಿದ್ದಾರೆ ಅಂತಂದರೆ rohit sharma ಅವರು. ನಿಜವಾಗ್ಲೂ ಕೂಡ ಅವರು ಕೂಡ ಬೇಜಾರು ಮಾಡ್ಕೊಂಡ್ರು. ಬಟ್ ಬೇಜಾರು ಮಾಡ್ಕೊಂಡ್ರೆ ಏನೂ ಯೂಸ್ ಇಲ್ಲ. ಬಟ್ ಕ್ಯಾಚ್ ಹಿಡ್ದಿದ್ರೆ ಇಲ್ಲಿ ಹ್ಯಾಟ್ರಿಕ್ ಕೂಡ ಇಲ್ಲಿ ಅಕ್ಷರ್ ಪಟೇಲ್ ಅವ್ರಿಗೆ ಸಿಕ್ಕಿರೋದು. ಬಟ್ ಆದರೂ ಕೂಡ ಏನೂ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಅವ್ರೇನೇ ಇದ್ರೂ ಕೂಡ ಆ ಕ್ಯಾಚನ್ನ ತೊಗೊಂಡಿದ್ರೆ ತುಂಬಾ ಅದ್ಭುತವಾಗಿತ್ತು. ಬಟ್ ಆದರೆ ಕ್ಯಾಚ್ ಬಿಟ್ನಲ್ಲ ಅನ್ನೋ ಇದಕ್ಕೆ ಕೋಪದಲ್ಲಿ ಕೈ ಕೂಡ ಹೊಡ್ಕೊಂಡ್ರು ಗ್ರೌಂಡಲ್ಲೇ. ಆಮೇಲೆ ಎಲ್ರಿಗೂ ಕೂಡ ಕೈ ಮುಗಿದು ಕೂಡ ಇಲ್ಲಿ ಕ್ಷಮೆ ಕೂಡ ಕೇಳಿದ್ರು rohit sharma ಅವರು. rohit sharma ಅವರು ಒಂದು ಕ್ಯಾಚ್ ಬಿಟ್ಟರು ಓಕೆ ಅಂತ ಅನ್ಬೋದು. ಇನ್ನಿಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಅಷ್ಟೇ, ಅವ್ರ ಬೌಲಿಂಗಲ್ಲೂ ಕೂಡ ಅಷ್ಟೊಂದು ಏನೊಂದು ಗುಡ್ ಪರ್ಫಾರ್ಮೆನ್ಸ್ ಅಂತಾರೆ ಅದೊಂದು ಕಾಣಿಸ್ಲೇ ಇಲ್ಲ. ಮತ್ತು ಇಲ್ಲಿ ಅವರು ಕೂಡ ಕ್ಯಾಚ್ನ ಡ್ರಾಪ್ ಮಾಡ್ತಾರೆ. ಎರಡೂ ಕ್ಯಾಚ್ಗಳು ಕೂಡ ತುಂಬ ಈಸಿ ಇರೋ ಕ್ಯಾಚ್ಗಳನ್ನೇ ಇಲ್ಲಿ ಡ್ರಾಪ್ ಮಾಡ್ತಾರೆ. rohit sharma ಅವರು ಕೂಡ ಅಷ್ಟೇ, ಮತ್ತು ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಅಷ್ಟೇ. ಮತ್ತು ಇಲ್ಲಿ ನೀವು ಕೀಪಿಂಗಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಂಪ್ ಔಟ್ ಒಂದು ಮಿಸ್ ಕೂಡ ಮಾಡ್ತಾರೆ KL Rahul ಅವರು. ಇಲ್ಲಿ ಆಲ್ಮೋಸ್ಟ್ ನೋಡೋದಾದರೆ ಇಲ್ಲಿ ಫೀಲ್ಡಿಂಗ್ ವಿಚಾರ ಬಂದರೆ ಸ್ವಲ್ಪ ಇನ್ನೂ ಇಂಪ್ರೂವ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು ಮೊದಲನೇ ಮ್ಯಾಚಲ್ಲಿ ಇಲ್ಲಿ ನ್ಯೂಜಿಲೆಂಡ್ ಅವರು ಪಾಕಿಸ್ತಾನ ವಿರುದ್ಧ ಆಡಬೇಕಾದ್ರೆ ಯಾವ ರೀತಿ ಒಂದು ಫೀಲ್ಡಿಂಗ್ ಇತ್ತೋ, ನಿಜವಾಗ್ಲೂ ನ್ಯೂಜಿಲೆಂಡ್ಗೆ ಹೋಲಿಸ್ಕೊಂಡ್ರೆ ಈ ಮ್ಯಾಚಲ್ಲಿ ಸ್ವಲ್ಪ ಇಂಡಿಯಾ ಫೀಲ್ಡಿಂಗು ಸ್ವಲ್ಪ ಬ್ಯಾಡ್ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಭಾರತದ ಪರ ತುಂಬ ಎಕ್ಸಲೆಂಟ್ ಆಗಿ ಬೌಲ್ ಮಾಡಿದ್ದಾರೆ ಅಂತಂದರೆ ಮೊಹಮ್ಮದ್ ಶಮಿ ಅವರು. 5 ವಿಕೆಟ್ನ ಇಲ್ಲಿ ಮೊಹಮ್ಮದ್ ಶಮಿ ಅವರು ತಗೊಂಡ್ರು. ಇಲ್ಲಿ ಹರ್ಷಿತ್ ರಾಣಾ ಅವರು ಕೂಡ ಅಷ್ಟೇ ತುಂಬ ಎಕ್ಸಲೆಂಟ್ ಆಗಿ ಬೌಲಿಂಗ್ ಮಾಡಿದ್ರು. ಅವರು ಕೂಡ 3 ವಿಕೆಟ್ ತಗೊಂಡ್ರು. ಅಕ್ಷರ್ ಪಟೇಲ್ ಅವರು 2 ವಿಕೆಟ್ನ ತಗೊಂಡ್ರು. ಇನ್ನು ಇಂಟರ್ನ್ಯಾಷನಲ್ ಮ್ಯಾಚಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದ ಇಲ್ಲಿ ಜಡೇಜಾ ಅವ್ರು ನೋಡ್ಬೋದು ಮತ್ತು ಕುಲ್ದೀಪ್ ಯಾದವ್ ಅವ್ರನ್ನ ನೀವು ನೋಡ್ಬೋದು. ಇಲ್ಲಿ ಒಂದೇ ಒಂದು ವಿಕೆಟ್ ಕೂಡ ತಗೊಳ್ಳಿಲ್ಲ. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಕೂಡ ಅಷ್ಟೇ. ಇನ್ನಿಲ್ಲಿ ಕುಲ್ದೀಪ್ ಯಾದವ್ ಅವ್ರ ಬದಲು ಇಲ್ಲಿ ವರುಣ್ ಚಕ್ರವರ್ತಿ ಆಡಿಸಿದ್ರೆ ತುಂಬ ಬೆಟರ್ ಆಗಿರೋದು ಅಂತ ಕೂಡ ಗೊತ್ತಾಗುತ್ತೆ. ಬಟ್ ಆದರೆ ಇಲ್ಲಿ ಕುಲ್ದೀಪ್ ಯಾದವ್ ಬದಲು ಇಲ್ಲಿ ನಿಜವಾಗ್ಲೂ ವರುಣ್ ಚಕ್ರವರ್ತಿ ಅವರು ಆಡಿದರೆ ಇನ್ನೊಂದು ಸ್ವಲ್ಪ ಬೆಟರ್ ಆಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೂಡ ಕಾಣಿಸ್ತಿತ್ತು. ಇನ್ನಿಲ್ಲಿ ಭಾರತ ಬ್ಯಾಟಿಂಗ್ ಅಂತೂ ಎಕ್ಸಲೆಂಟ್ ಆಗಿತ್ತು. rohit sharma ಅವರು 41 ರನ್ ಗಳಿಸಿದ್ರು. 101 ರನ್ ಇಲ್ಲಿ shubman gill ಅವರು ಬಾರಿಸಿದ್ರು. ಮತ್ತು virat kohli ಅವರು 22 ರನ್ನು, ಮತ್ತು ಶ್ರೇಯಸ್ ಅಯ್ಯರ್ ಅವರು 15 ರನ್ನು, ಮತ್ತು ಅಕ್ಷರ್ ಪಟೇಲ್ ಅವರು 8 ರನ್ನು, ಮತ್ತು KL Rahul ಅವರು 41 ರನ್ ಇಲ್ಲಿ ಗಳಿಸಿದ್ರು. ಸೊ ವೀಕ್ಷಕರೇ, ನಿನ್ನೆ ಮ್ಯಾಚ್ ನೋಡಿದ್ರೆ ಇಲ್ಲಿ ಭಾರತದವರು ಸಿಕ್ಕಾಪಟ್ಟೆ ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ. ಫೀಲ್ಡಿಂಗಲ್ಲಿ ಸ್ವಲ್ಪ ಅಷ್ಟೊಂದು ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅಂತೂ ಕಾಣಿಸ್ಲಿಲ್ಲ. ಇಲ್ಲಿ ಬೌಲಿಂಗಲ್ಲಿ ಮೊಹಮ್ಮದ್ ಶಮಿ ಅವರು ಇರ್ಬೋದು, ರಾಣಾ ಅವರು ಇರ್ಬೋದು, ಮತ್ತು ಅಕ್ಷರ್ ಪಟೇಲ್ ಅವರು ತುಂಬ ಚೆನ್ನಾಗಿ ಎಕ್ಸಲೆಂಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟರು. ಬಟ್ ಆದರೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಫೇಲ್ಯೂರ್ ಆದರು, ಮತ್ತು ರವೀಂದ್ರ ಜಡೇಜಾ ಅವರು ಮತ್ತು ಕುಲ್ದೀಪ್ ಯಾದವ್ ಅವರು ಮೂರು ಜನ ಕೂಡ ಇಲ್ಲಿ ಒಂದೇ ಒಂದು ವಿಕೆಟ್ ಕೂಡ ಇಲ್ಲಿ ತಗೊಳ್ಳಿಲ್ಲ. ಸ್ವಲ್ಪ ಇಲ್ಲಿ ನೆಕ್ಸ್ಟ್ ಮ್ಯಾಚಲ್ಲಿ ಬೌಲಿಂಗ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ನಮ್ಮ ನೆಕ್ಸ್ಟ್ ಎದುರಾಳಿ ಇರೋದು ಪಾಕಿಸ್ತಾನ. ನಿಜವಾಗ್ಲೂ ಕೂಡ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಬೌಲಿಂಗಲ್ಲಿ ಮೂರು ಜನ ಸ್ವಲ್ಪ ಗೆಲ್ಲೋದು ಕಷ್ಟ ಆಗುತ್ತೆ. ಬಟ್ ಆದರೆ ಬೌಲಿಂಗ್ನ ತುಂಬ ಇಂಪ್ರೂವ್ ಮಾಡ್ಕೋಬೇಕು, ಫೀಲ್ಡಿಂಗಲ್ಲಂತೂ ತುಂಬ ಎಫರ್ಟ್ ಹಾಕಲೇಬೇಕು ಅಂತಂದ್ಬಿಟ್ಟು ಅನಿಸ್ತದೆ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ನಿನ್ನೆ ಮ್ಯಾಚ್ ನಿಮಗೆ ಹೇಗೆ ಅನಿಸ್ತು ಮತ್ತು ಮುಂದಿನ ಇವಾಗ ಪಂದ್ಯ ಏನಿದೆ ಪಾಕಿಸ್ತಾನದ, ಅದರಲ್ಲಿ ಭಾರತ ತಂಡ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ನೀವು ಅನ್ಕೊಂಡಿದ್ದೀರಾ ಅನ್ನೋದನ್ನ, ಮತ್ತೆ ಇಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.